ದಿನಾಂಕ ಹದಿನಾರು ಹದಿನೇಳು ಸಿ ಇ ಟಿ ಎಕ್ಸಾಮ್ ಪರೀಕ್ಷೆಯಲ್ಲಿ ಆ, ಬೀದರ್ ಮತ್ತು ಶಿವಮೊಗ್ಗದಲ್ಲಿ ಆದಂಥ ಘಟನೆ ಇದು. ಆ, ಆತ್ಮಗೌರವಕ್ಕೆ ಧಕ್ಕೆ ಬರುವಂಥ ಘಟನೆ ಅದಿದು. ಯಾಕಂದ್ರೆ ಒಂದು ಹುಡುಗ ಮತ್ತು ಜನಿವಾರ ಹಾಕೊಂಡು ತೆಗೆದು ಒಳಗೆ ಬಾ ಅಂತಾರಂದ್ರೆ ಆ ಹುಡುಗ ಎಷ್ಟು ನೋವಾಗಿರ್ಬೇಕು. ತನ್ನ ಧರ್ಮದ ಬಗ್ಗೆ ಯಾರು ಎಲ್ಲರಿಗೂ ಇರ್ತದೆ ನೋಡ್ರಿ. ಎಲ್ಲ ಧರ್ಮದವರು ಹೇಳ್ಯಾರ, ಎಲ್ಲ ಧರ್ಮಗುರುಗಳು ಹೇಳ್ಯಾರ ಏನಂದ್ರೆ ನಮ್ಮ ಗ- ದ- ಧರ್ಮವನ್ನು ನಾವು ಪಾಲಿಸ್ಬೇಕು, ಇನ್ನೊಬ್ಬರ ದೌರ ಧರ್ಮವನ್ನು ಗೌರವಿಸ್ ಗೌರವಿಸ್ಬೇಕಂತ. ಯಾವುದೇ ಅವ ಅನುಯಾಯಿ ಆಗಿರಲಿ ಅವ ಅಧಿಕಾರಿ ಅಂದ್ರೆ ಆ ಇನ್ನೊಂದು ಧರ್ಮವನ್ನ ಗೌರವಿಸಿದ ಒಂದು ಕರ್ತವ್ಯ ಅದ. ಅಂಥದ್ದು ಅವ ಈ ಪರೀಕ್ಷೆ ಕೂಡಿಸ್ಲಾರ್ದೆ ಹುಡುಗನ ಕಳ್ಸ್ಯಾನಂದ್ರೆ ಆ ಹುಡುಗನ ಜೀವನದ ಗತಿ ಏನು, ಆ ಹುಡುಗನ ಭವಿಷ್ಯ ಏನು? ಇಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ, ಭ್ರಷ್ಟ ಅಧಿಕಾರಿಗಳನ್ನ ಮೊದ್ಲು ಡಿಸ್ಮಿಸ್ ಮಾಡಬೇಕು ಅಂತ ಎಲ್ಲರೂ ಹೇಳ್ಯಾರ. ಪ- ಅದ್ ಶೀಘ್ರವಾಗಿ ಆ ಕೆಲಸ ಮಾಡ್ಬೇಕು ಮೊದ್ಲು. ಇದನ್ನ ಈಗ ಎಲ್ಲರೂ ಸುಮ್ ಸುಮ್ಮನೆ ಏನೋ ಕೋಮುಗಲಭೆ ಕೋಮುಗಲಭೆ ಅಂತ ಹೇಳ್ತಾರೆ. ಇಂಥ ಕೆಲಸ ಯಾವ ಅಧಿಕಾರಿಗಳು ಇಂಥ ಕೆಲಸ ಮಾಡಿದಾಗ ಕೋಮುಗಲಭೆ ಚಾಲು ಆಗ್ತದೆ. ಯಾರು ಕೋಮುಗಲಭೆ ಮಾಡ್ಬೇಕಂತ ನೋಡಿಲ್ಲ. ಇಂಥ ಯಾವ ಅಧಿ- ಅಧಿಕೃತ ಈ ಕೆಲಸಗಳನ್ನು ಎಲ್ಲಿ ಎದ್ರಾಗ ಬರ್ತಾರ? ಜನಿವಾರ, ತಾಳಿ, ಕಾಲುಂಗ್ರ ತೆಗಿಬೇಕು, ಇಂಥ ಬ- ಪರೀಕ್ಷೆ ಕೊಡ್ಬೇಕಂತ. ಇಂಥ ಧರ್ಮಗಳಿಗೆ ಧಕ್ಕೆ ಬರುವಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳನ್ನ ಮೊದಲು ಕೆಲಸದಿಂದ ತೆಗೆದುಹಾಕಬೇಕು ಅಂತ ಹೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸಹಜೀವನ ಸಹಬಾಳ್ವೆಗಳೇ ವಿಶ್ವಶಾಂತಿಗೆ ಆಧಾರ ಅಂತ ಹೇಳ್ಯಾರ. ಹೆಂಗಂದ್ರೆ ನಾವು ನಮ್ಮ ಧರ್ಮದ ಸಂಗತ ನಾವು ಇನ್ನೊಂದು ಧರ್ಮನ ಗೌರವಿಸ್ಕೊತ ತೊಗೊಂಡು ಹೋಗ್ಬೇಕು. ಅಂದ್ರೆ ನಮ್ಮ ವಿಶ್ವ ಶಾಂತಿಯಿಂದ ಇರ್ತದೆ. ಇಂಥ ಗದ್ದಲ ಆಗೋದಿಲ್ಲ, ಯುದ್ಧಗಳಾಗೋದಿಲ್ಲ, ಯಾ ಆಗಲಾರಂಥ ವಿಶ್ವಮಾನವ ಅಂತ ಅನ್ಸ್ಕೊಂಡಂಥ ಮೋದಿ ಅವರು ಈ ಕೆಲಸ ಮಾಡ್ಕೊತೊಂಡ್ರೆ. ದಯವಿಟ್ಟು ಈ ಜಾತಿ ಬಗ್ಗೆ ನಾವು ಯಾವ್ದು ಕ ಪಕ್ಷದ ಬಗ್ಗೆ ನಾವು ಮಾತಾಡ್ಲಿಕ್ಕತ್ತಿಲ್ಲ. ಒಬ್ಬ ಮನುಷ್ಯನ ಆ, ಜೀವಕ್ಕೆ ಧಕ್ಕೆ ಬರಂತ ಯಾಕೆ ಈಗಿಂದ ಧರ್ಮ ಅಂದ್ರೆ ಏನು ಅನ್ನೋದು ಎಲ್ಲರೂ ತಿಳ್ಕೊಂಡಿರ್ಬೇಕು. ಅದು ಜನಿವಾರ ಹಾಕೋಬೇಕಂದ್ರೆ ಪವಿತ್ರ ಗಾಯತ್ರಿ ಮಂತ್ರ ಜಪ ಮಾಡಿ ಹಾಕಿದಂತ ಇರ್ತಾ. ಆ ಗಾಯತ್ರಿ ಮಂತ್ರಕ್ಕಿರುವಂಥ ಶಕ್ತಿ ಎಂಥದಂತ ಅವನಿಗೆ ಗೊತ್ತಿಲ್ಲ. ಈಗ ಮಾ ಅಧಿಕಾರಿ, ಭ್ರಷ್ಟಾಧಿಕಾರಿಗೆ ಆ ಗಾಯತ್ರಿ ಮಂತ್ರದ ಶಕ್ತಿ ಏನಂತ ಅವನಿಗೆ ಗೊತ್ತಿಲ್ಲ. ಅದಕ್ಕಿಂತ ಕೆಲಸ ಮಾಡಿ ನಾವು ಶೀಘ್ರವಾಗಿ ಡಿಸ್ಮಿಸ್ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಯಾವುದೇ ಹೆಣ್ಮಕ್ಳಿಗಾದ್ರೂ ಧಕ್ಕೆ ಬರಲಾರ್ದಂಗೆ ಈ ಸರ್ಕಾರ ನೋಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.